ಒಂದು ಹುಡುಗಿ ಅಷ್ಟು ಬ್ರೂಟಲಿ ರೇಪ್ ಅಂಡ್ ಮರ್ಡರ್ ಆಗಿರೋ ವಿಷಯಕ್ಕೆ ನಾನು ಹೋಗಿದ್ದೀನಿ ಅಂದಾಗ ಅದಕ್ಕೆ ಪೇಮೆಂಟ್ ತಗೊಂಡು ಹೋಗ್ತಿದ್ದೀನಿ ಅಂತ ಕಮೆಂಟ್ ಮಾಡೋ ಚೀಪ್ ಮೆಂಟಾಲಿಟಿ ಇರೋರ್ ಬಗ್ಗೆ ಕಮೆಂಟ್ ಮಾಡಕ್ ನನ್ಗೆ ಇಷ್ಟ ಅಲ್ಲ ಸರ್. ಮೊದಲನೇದದು. ಬಹುಶಃ ಇವ್ರ ಸರ್ಕಲ್ಲು ಇಲ್ಲ ಇವ್ರಿಗೆ ಯಾರನ್ನ ಪರಿಚಯ ಇರೋರು ಈ ತರ ರೇಪ್ ಅಂಡ್ ಮರ್ಡರ್ ಆಯ್ತು ಅಂದ್ರೆ ಇವ್ರು ಬಹುಶಃ ದುಡ್ಡು ಸ ತಗೊಂಡು ಸಪೋರ್ಟ್ ಮಾಡ್ಬೋದೇನೋ. ನಾನು ಅಂತ ಕ್ಯಾರೆಕ್ಟರ್ ಅಲ್ಲ. ಇನ್ನೊಂದು ಆ, ಹೇಳ್ಬೇಕು ಅಂದ್ರೆ ನನಗೆ ದೇವರು ತಕ್ಕ ಮಟ್ಟಕ್ಕೆ ಚೆನ್ನಾಗಿ ಕೊಟ್ಟಿದ್ದಾನೆ ಸರ್. ಆ, ನಾನು ನನ್ನ ಖರ್ಚುಗಳನ್ನ ನೋಡ್ಕೊಳೋಷ್ಟು ಕೆಪಾಸಿಟಿ ನನಗಿದೆ, ನನ್ನ ಫ್ಯಾಮಿಲಿನ ಸಾಕೋ ಕೆಪಾಸಿಟಿ ನನಗಿದೆ, ನನ್ನ ಸುತ್ತಮುತ್ತ ಇರೋರ್ಗೆ ಒಂದು ಕೊಡೋಷ್ಟು ನನಗೆ ಕಾಪಾಡಿದಾನೆ ದೇವರು. ಅದು ಬಹುಶಃ ಆ, ನಾನು ಪಾಲಿಸ್ಕೊಂಬಂದಿರೋ ಒಂದು ಎಥಿಕ್ಸ್ ಇರ್ಬೋದು. ಸೊ ದೇವ್ರನ್ನ ಚೆನ್ನಾಗಿಟ್ಟಿದ್ದಾನೆ ಸರ್. ನಾನು ಬೇರೆಯವ್ರ ಹತ್ರ ಹೋಗಿ ದುಡ್ಡು ಇಸ್ಕೊಂಡು ಅದು ಒಂದು ಹೆಣ್ಮಗು ವಿಷಯಕ್ಕೆ ಅಂತ ಸೆನ್ಸಿಟಿವ್ ವಿಷಯಕ್ಕೆ ಹೋಗೋಷ್ಟು ಅವಶ್ಯಕತೆ ನನಗಿಲ್ಲ ಅನ್ಸುತ್ತೆ. ಮಾತಾಡೋರೇನ್ ಸರ್, ನಾಯಿ ಬೊಗಳಿದ್ರೆ ದೇವಲೋಕ ಆಗತ್ತಾ ಹಾಳಾಗತ್ತಾ? ಸೊ ನಾವು ಇನ್ನೊಂದೇನೋ ಏನೋ ಹೇಳಿದ್ರಲ್ಲ, ಏನ್ ಬಿಗ್ ಬಾಸ್ ಸರ್?
ಗಿಲ್ಲಿ ಬ- ಗಿಲ್ಲಿ ಬಗ್ಗೆ.
ಹ್ಮ್.
ಸೊ ಗಿಲ್ಲಿ ಹತ್ರ ಹೊಡ್ಸ್ಕೊಂಡ್ ಬಂದಿದ್ದಾರೆ. ಗಿಲ್ಲಿ ಯಾವ ತರ ಏಟಲ್ಲಿ ಹೊಡೆದಿದ್ದಾನೆ ಅಂದ್ರೆ ಶಾಲ್ ಸುತ್ಕೊಂಡು ಹೊಡೆದಿದ್ದಾರೆ.
ನನ್ಗ
ಹಾ.
ಎಷ್ಟನೇ ಸೀಸನ್ ಸರ್ ಇದ್ದಿದ್ರು?
ಇದ್ರು ಒಂದ್ ಆರ್ನದು.
ಆರನೇ, ಎಂಟನೇದಾ?
ಎಂಟು ಎರಡು.
ಓಕೆ ಓಕೆ ಸರ್, ಇವ್ರು ಯಾರು ಅಂತಾನೆ ಗೊತ್ತಿಲ್ಲ ಸರ್. ನಾನು ಟಾಪ್ ತ್ರೂ ಅಲ್ಲಿ ಇದ್ದವನು, ಎರಡ್ ಸತಿ ವೈಲ್ಡ್ ಕಾರ್ಡ್ಗೆ ಹೋಗಿರೋನು, ಬಿಗ್ ಬಾಸ್ ಗೂಳಿ ಅಂತ ಹೆಸರು ತಗೊಂಬಂದಿರೋನು. ಇವ್ರ ಬಗ್ಗೆ ನಾನೇನ್ ಸರ್ ಕಮೆಂಟ್ ಮಾಡೋದು? ಬೇರೆ ಕ್ವಶನ್ ಕೇಳಿ. ನಾನು ಬಿಗ್ ಬಾಸ್ಗಿಂತ ಮುಂಚೆ ಒಂದು ಏಳು ರಿಯಾಲಿಟಿ ಶೋ ಮಾಡಿದ್ದೀನಿ ಸರ್. ಅದ್ರಲ್ಲಿ ಮೂರಲ್ಲಿ ರನ್ನರ್ ಅಪ್ ಆಗಿದ್ದೀನಿ. ಜನ ಗುರ್ತಿಡಿಯೋರು ಅಂದ್ರೆ ಅವ್ರಿಗೊಂದು ಕ್ವಶನ್ ಮಾರ್ಕ್ ಇರೋದು, ಅಹ್, ಈ rajath ಅಲ್ಲ rajath ಇರ್ಬಹುದು, ಈ ತರ ಒಂದು question mark. Sir, Bigg Boss ಮನೆ ನನ್ಗೆ ಏನ್ ಕೊಟ್ಬಿಡ್ತು ಅಂದ್ರೆ, ಆ ಅದೇ ಎಕ್ಸ್ಪೆಕ್ಟ್ the unexpected ಅಂತಾರೆ ಗೊತ್ತಾ, ಕೇಳ್ದಾನೆ ಸಾವಿರ ಕೊಟ್ಟಿರುವಂತ ಮನೆ ಅದು ನನ್ಗೆ. ಮೊದಲನೇದಾಗಿ ನಾನು ಕೊಟ್ಟಿದ್ದು ಸುದೀಪ್ ಸರ್ನ, ಅದಾದ ಅದ ನಂತರ ಕೊಟ್ಟಿರೋದು ನನ್ನ ಜನರ ಪ್ರೀತಿನ ಸರ್. ಇವಾಗ ನಾನು ಎಲ್ಲೇ ಹೋಗ್ಲಿ ಏನೇ ಮಾಡ್ಲಿ, ನಾನು ಕಾಣಿಸ್ಕೊಂಡಿದ ತಕ್ಷಣ ಅವ್ರ ಮನೆ ಮಗನ್ ತರ ನನ್ನ ಹತ್ರ ಬರ್ತಾರೆ, ಫೋಟೋಗಳು ತಗೊಂತಾರೆ, ನನ್ನ ಹೆಗಲ ಮೇಲೆ ಕೈ ಹಾಕ್ತಾರೆ, ನಾನು ಹೇಳ್ದಂಗೆ ತಪ್ಕೊಂಡು ಮುದ್ದಾಡ್ತಾರೆ. ಸೊ ಅದು ಮೇನ್ಲಿ ಆಗಿದ್ದು ನನ್ನ ವ್ಯಕ್ತಿತ್ವನ ನಾನು ಎಲ್ಲೂ ಬಿಟ್ಕೊಡದೆ ಬಿಗ್ ಬಾಸ್ ಅಲ್ಲಿ ಆಡಿರೋ ರೀಸನ್ಗೆನೆ. ಬಿಗ್ ಬಾಸ್ ಅನ್ನೋ ಒಂದು ಶೋ ಬಂದು ವ್ಯಕ್ತಿತ್ವದ ಆಟ. ಸೊ ನೀವು ವ್ಯಕ್ತಿತ್ವನ ನೀವು ಬಿಟ್ಕೊಟ್ಟು ನಾವು ಏನೋ ಬೇರೆ ತೋರಿಸ್ತೀನಿ ಅಂದಾಗ, ಆ, ಇವಾಗ ಎಷ್ಟೋ ಜನ ಇವ್ರು ಹೋಗವ್ರಲ್ಲ ಆಚೆ, ಇವ್ರು ಅಂತವ್ರು ಯಾರು ಅಂತಾನೆ ಗೊತ್ತಿಲ್ದಿರೋರು ಮಾತಾಡ್ತಾರೆ ಎಲ್ಲ ಕೂತ್ಕೊಂಡು. ಸೊ ಅದಕ್ಕೆ ನಾವು ವ್ಯಕ್ತಿತ್ವನ ಎಲ್ಲೂ ಬಿಟ್ಕೊಡ್ಬಾರ್ದು ಅನ್ನೋದು ನಂದೊಂದು ಸಜೆಷನ್ ಸರ್. ಆ ಅದ್ರಲ್ಲಿ ನಮ್ ಗಿಲ್ಲಿ ಮಾಡಿದ್ದಾನೆ, ಆಮೇಲೆ ನಮ್ಮ ಆ ಇವನು ವಿನಿ ಮಾಡಿದ್ದಾನೆ, ಆ, ಆಮೇಲೆ ನಮ್ಮ ಆಮ್, ಹು- ಕಾರ್ತಿ ಮಾಡಿದ್ದಾನೆ, ಹುಲಿ ಕಾರ್ತಿಕ್. ಸೊ ನಮಗ್ ಪರಿಚಯ ಇರೋ ಹಲವಾರು ಜನ ಮಾಡಿದ್ದಾಗ ತುಂಬಾ ಖುಷಿ ಆಯ್ತು ಆ ಮೂವಿ ನೋಡಿ. ಆ ಮಾರ್ಕ್ ನೋಡಿದೆ, ಕಂಪ್ಲೀಟ್ ಮಾಸ್ ಓರಿಯೆಂಟೆಡ್ ಮೂವಿ, ತುಂಬಾ ಖುಷಿ ಆಯ್ತು. ಆಮೇಲೆ ಆ ಸರ್ನ ಫ್ರೇಮಲ್ಲಿ ನೋಡಿದೆ ಒಂಥರ ಆ, ಇಷ್ಟ ಆಗುತ್ತೆ. ಸೊ ಎರಡು ಮೂವಿನೂ ನೋಡಿದೆ. ಆ ಅದನ್ನ ಅಪ್ಡೇಟ್ ಮಾಡ್ಬೇಕಾಯ್ತು, ಬಹುಶಃ ನಾನು ತುಂಬಾ ಬ್ಯುಸಿ ಇದ್ದ ಕಾರಣ ಆಗ್ಲಿಲ್ಲ. ಸೊ ಆದಷ್ಟು ಬೇಗ ಎಲ್ಲರಿಗೂ ಒಳ್ಳೇದಾಗ್ಲಿ ಇಂಡಸ್ಟ್ರಿಲಿ ಅಷ್ಟೇ.